ಹಲೋ ಸ್ನೇಹಿತರೆ, ಎ ವಿ ಕನ್ನಡಿಗ ಚಾನಲ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಹೌದು, ನೀವು ನೋಡ್ತಾ ಇದ್ದೀರಾ ಬಿಗ್ ಬಾಸಿನ ರಿಸಲ್ಟ್ ಬಗ್ಗೆ. ಸೊ ಇದು ಯಾವ್ದು ರಿಸಲ್ಟು ಅಂತ ನಿಮ್ಗೆ ತಮ್ಮಲೈನ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಈ ವಾರ ನಾಮಿನೇಷನ್ ಆಗಿರೋದು ಏಳು ಜನ. ಆದರೆ ಈ ವಾರ ನಮಗೆ ಎಲಿಮಿನೇಟ್ ಆಗ್ತಾರೆ ಅಂತ ಬಂದಿರೋ ಸುದ್ದಿ ಬಂದು ಧರ್ಮ ಕೀರ್ತಿರಾಜ್ ಅವರು, ಇಲ್ಲಾಂದ್ರೆ ಚೈತ್ರಾ ಕುಂದಾಪುರ್ ಅವರು ಆಗಿರಬಹುದು. ಯಾಕೆ ಅಂದರೆ ಓಟಿನ ರಿಸಲ್ಟ್ ಪ್ರಕಾರ ಫಸ್ಟು ಸೇವ್ ಆಗೋರು ನಮ್ಮ ಹನುಮಂತ್ ಅವರು. ಯಾಕಂದ್ರೆ ಆಲ್ಮೋಸ್ಟ್ ಅವರು ತುಂಬ ಕ್ಲೆವರ್ ಆಗಿ ಬ್ರಿಲಿಯಂಟ್ ಆಗಿ ಆಡ್ತಾ ಇದ್ದಾರೆ. ಅವರು ಆಟನ ಮಾತ್ರ ಯಾರು ಕೂಡ ಗೆಸ್ ಮಾಡೋಕ್ಕಾಗ್ತಾ ಇಲ್ಲ, ಅವ್ರು ಯಾವ ಟೈಮಲ್ಲಿ ಯಾವ ರೀತಿ ಗೇಮ್ ಆಡ್ತಾ ಇದ್ದಾರೆ ಅನ್ನೋದನ್ನ. ಇನ್ನು ಸೆಕೆಂಡ್ ಬಂದು ವಿಕ್ರಮ್ ಅವರು. ವಿಕ್ರಮ್ ಅವರು ಎಲ್ಲರನ್ನೂ ಪ್ರೀತಿ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ತಾ ಇದೀವಿ ನಾವು. ಬಟ್ ಆದ್ರೆ ಅವರು ಗೇಮಲ್ಲಿ ತುಂಬಾನೇ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ ಗುರು. ಯಾಕೆ ಅಂದ್ರೆ ಅವರು ಬಂದು ಯಾರನ್ನ ಎಲ್ಲಿ ಯಾವ ರೀತಿ ನೋಡ್ಕೊಂಡ್ರೆ ನಾನು ಸೇಫ್ ಆಗಿರ್ತೀನಿ ಅನ್ನೋದು ಅವ್ರ ಮೈಂಡಲ್ಲಿ ಇರೋದ್ರಿಂದ ಅವರು ಮಾತ್ರ ಯಾವುದೇ ಕಾರಣಕ್ಕೂ ಎಲಿಮಿನೇಟ್ ಆಗೋ ಚಾನ್ಸೇ ಇಲ್ಲ. ಇನ್ನು ಉಗ್ರ ಮಂಜೂರು ಉಗ್ರ ಮಂಜೂರು ಅವಾಗ ಅವಾಗ ಸಣ್ಣ ಪುಟ್ಟ ಕಿರಿಕುಳು ಮಾಡ್ಕೊಳ್ತಾ ಇದ್ರು ಕೂಡ ಹಾಗೆ ಅವರ ಕ್ಲೆವರ್ ಆಟನ ಆಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲೂ ಕೂಡ ಅವರು ಬಚ್ಚವಾಗಬೇಕು, ಎಲ್ಲಿ ಹೇಗೆ ಆಡಬೇಕು ಅನ್ನೋದನ್ನ ನೀಟಾಗಿ ತಿಳ್ಕೊಂಡು ಹಾಗೆಯೇ ಆಡ್ತಾ ಇದ್ದಾರೆ. ಸೊ ಇನ್ನು ನೆಕ್ಸ್ಟ್ ಬಂದ್ರೆ ಮೋಕ್ಷಿತ್ ಅವರು. ಮೋಕ್ಷಿತ್ ಅವರು ಸ್ವಲ್ಪ ದಿನಗಳ ಕಾಲ ನಾರ್ಮಲ್ ಆಗಿ ಕೂಲ್ ಆಗಿ ಇದ್ದು ಇನ್ನು ಸ್ವಲ್ಪ ದಿನಗಳ ಕಾಲ ತುಂಬಾನೇ ರೈಸ್ ಆದರು. ಸೊ ಅವರ ಆರ್ಡರ್ ಪ್ರಕಾರ ಅವರು ಬಂದು ಆಡ್ತಾ ಇರೋ ರೀತಿ ತುಂಬಾ ಸ್ಮೂತ್ ಆಗಿದೆ. ಸೊ ಅವರು ಕೂಡ ಎಲಿಮಿನೇಟ್ ಆಗುವಂತ ಚಾನ್ಸಸ್ ಇಲ್ಲ. ಇನ್ನು ನೆಕ್ಸ್ಟ್ ಬರೋದು ಚೈತ್ರಾ ಕುಂದಾಪುರ್ ಅವರು. ತುಂಬಾನೇ ಕಾಂಟ್ರವರ್ಸಿ ಆಗ್ತಾ ಇದ್ದಾರೆ, ತುಂಬಾನೇ ಬೇಜಾರ್ ಮಾತುಗಳು ಆಗ್ತಾ ಇದೆ ಅವ್ರ ಕಡೆಯಿಂದ. ಸೊ ಹಾಗಾಗಿ ಯಾವ ರೀತಿ ವೋಟಿಂಗ್ ರಿಸಲ್ಟ್ ಬಂದಿರುತ್ತೆ ಅಂತ ಈ ಸತಿ ನಾವು ಗೆಸ್ ಮಾಡೋಕ್ಕಾಗೋದಿಲ್ಲ. ಸೊ ಲಾಸ್ಟಲ್ಲಿ ಉಳ್ಕೊಳ್ಳುವಂಥವ್ರು ಧರ್ಮ ಕೀರ್ತಿರಾಜ್ ಅವರು ಮತ್ತೆ ಗೌತಮಿಯವರು. ಗೌತಮಿಯವರಂತೂ ಸಾಧು ಪ್ರಾಣಿ ಥರನೇ ಗೇಮ್ ಮಾಡ್ಕೊಂಡು ಸಾಧುವಾಗಿ ಇಟ್ಕೊಂಡು ಅವರು ಕಪ್ಪು ಹೊಡೆಯುವಂಥ ಚಾನ್ಸ್ನ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಗೌತಮಿಯವರು ಇಲ್ಲಿ ಕೂಡ ಯಾವುದೇ ಕಾರಣಕ್ಕೂ ಎಲಿಮಿನೇಟ್ ಆಗೋದಿಲ್ಲ. ಇನ್ನು ಉಳ್ಕೊಳ್ಳೋದು ಬಂದು ಧರ್ಮ ಕೀರ್ತಿರಾಜ್ ಅವರು. ಅವರು ಧರ್ಮ ಕೀರ್ತಿರಾಜ್ ಅವರು ಮೊದಲಿಂದನೂ ಕೂಡ ಯಾವುದೇ ಥರದ ಪರ್ಫಾರ್ಮೆನ್ಸ್ನ ಇನ್ಕ್ಲೂಡ್ ಮಾಡ್ಕೊಳ್ಳದೆ ನಾರ್ಮಲ್ ಆಗಿ ಒಬ್ಬ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸ್ ಹೇಗೆ ಕೊಡಬೇಕು ಅನ್ನೋದು ಕೂಡ ಅವರು ಯೋಚನೆ ಮಾಡದೆ ನಾರ್ಮಲ್ ಆಗಿ ಕೂಲಾಗಿ ಮನೇಲಿ ಎಲ್ಲರ ಜೊತೆ ಆಟ ಆಡ್ಕೊಂಡು ನಿಧಾನ ಮಾತಾಡ್ಕೊಂಡು ಅವ್ರದೇ ಆದ ಒಂದು ಲೋಕದಲ್ಲಿದ್ದಾರೆ. ಬಿಗ್ ಬಾಸ್ ಮನೇಲಿ ಹೇಗೆ ಗೇಮ್ ಆಡಬೇಕು ಅನ್ನೋದು ಇವತ್ತಿಗೂ ಕೂಡ ಅವರು ಕಲ್ತಿದಾರ ಇಲ್ವೋ ಅನ್ನೋದು ನನಗಂತೂ ಒಂದು ಅರ್ಥ ಆಗ್ತಿಲ್ಲ. ಈ ವಾರದ ಪ್ರಕಾರ ರಿಸಲ್ಟ್ನ ನೋಡೋ ರೀತಿ ಆದರೆ ಚೈತ್ರಾ ಕುಂದಾಪುರ್ ಅವರು ಮತ್ತು ಧರ್ಮಕೀರ್ತಿರಾಜ್ ಅವರು ಇವರ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಎಲಿಮಿನೇಟ್ ಆಗಬಹುದು. ಸೊ thank you friends. ನಿಮ್ಮ ಪ್ರಕಾರ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ನಮ್ಮ ಚಾನಲ್ನ ಹೀಗೆ ವಾಚ್ ಮಾಡ್ತಾ ಇರಿ. Thank you friends.